ಗೀತಾ ಮಹಾತ್ಮೆ. ಮತ್ಕರ್ಮ ಕೃನ್ಮತ್ಪರಮಃ ಮದ್ಭಕ್ತಃ ಸಂಗವರ್ಜಿತಃ ನಿರ್ವೈರಃ ಸರ್ವಭೂತೇಷು ಯಃ ಸ ಮಾಮೇತಿ ಪಾಂಡವ. ಹೇ ಅರ್ಜುನ, ಯಾವ ಪುರುಷನು ಕೇವಲ ನನಗಾಗಿಯೇ ಸಂಪೂರ್ಣ ಕರ್ತವ್ಯ ಕರ್ಮಗಳನ್ನು ಮಾಡುವನೋ, ನನ್ನ ಪಾರಾಯಣ ಮಾಡುವನೋ, ನನ್ನ ಅನನ್ಯ ಭಕ್ತನಾಗಿದ್ದಾನೋ ಮತ್ತು ಸಮಸ್ತ ಪ್ರಾಣಿಗಳಲ್ಲಿ ವೈರಭಾವರಹಿತನಾಗಿರುವನೋ ಅವನು ನನ್ನನ್ನೇ ಹೊಂದುತ್ತಾನೆ. ಇದು ಭಗವಂತನ ಮಾತು. ಯಾವ ಮನುಷ್ಯನು ಸ್ವಾರ್ಥ, ಮಮತೆ ಮತ್ತು ಆಸಕ್ತಿಯನ್ನು ಬಿಟ್ಟು ಎಲ್ಲವೂ ಭಗವಂತನದ್ದು ಎಂದು ತಿಳಿದು ತನ್ನನ್ನು ಕೇವಲ ನಿಮಿತ್ತ ಮಾತ್ರವೆಂದು ತಿಳಿಯುತ್ತಾ ಯಜ್ಞ, ದಾನ, ತಪ, ಅನ್ನಪ್ರಸಾದ ಮತ್ತು ವ್ಯವಹಾರ ಮೊದಲಾದ ಸಮಸ್ತ ಶಾಸ್ತ್ರವಿಹಿತ ಕರ್ಮಗಳನ್ನು ನಿಷ್ಕಾಮ ಭಾವದಿಂದ ಭಗವಂತನ ಪ್ರಸನ್ನತೆಗಾಗಿಯೇ ಭಗವಂತನ ಆಜ್ಞಾನುಸಾರ ಮಾಡುತ್ತಾನೋ ಅವನನ್ನು ಮತ್ಕರ್ಮಕೃತ್ ಎನ್ನುವರು. ಅರ್ಥಾತ್ ಭಗವಂತನಿಗಾಗಿ ಭಗವತ್ ಕರ್ಮಗಳನ್ನು ಮಾಡುವವನು. ಯಾರು ಭಗವಂತನನ್ನೇ ಪರಮ ಆಶ್ರಯನು, ಪರಮಗತಿಯು, ಏಕಮಾತ್ರ ಶರಣಾಳು, ಸರ್ವೋತ್ತಮನು, ಸರ್ವಾಧಾರನು, ಸರ್ವಶಕ್ತಿವಂತನು, ಸುಹೃದನು, ಪರಮ ಆತ್ಮೀಯನು ಮತ್ತು ಸರ್ವಸ್ವನೆಂದು ತಿಳಿಯುತ್ತಾನೋ ಹಾಗೂ ಅವನು ಮಾಡಿರುವ ಪ್ರತಿಯೊಂದು ಕಾರ್ಯದಲ್ಲಿ ಸದಾ ಸುಪ್ರಸನ್ನನಾಗುತ್ತಾನೋ ಅವನು ಮತ್ಪರಮಃ ಎನ್ನುವರು. ಭಗವಂತನಲ್ಲಿಯೇ ತನ್ಮಯನಾಗಿ ನಿತ್ಯ ನಿರಂತರ ಭಗವಂತನ ನಾಮ, ರೂಪ, ಗುಣ, ಪ್ರಭಾವ ಮತ್ತು ಲೀಲಾದಿಗಳ ಶ್ರವಣ, ಕೀರ್ತನ ಮತ್ತು ಮನನ ಮೊದಲಾದವುಗಳನ್ನು ಮಾಡುತ್ತಾ ಇವುಗಳಿಲ್ಲದೆ ಕ್ಷಣ ಮಾತ್ರವೂ ಸಮಾಧಾನ ಇರುವುದಿಲ್ಲವೋ ಮತ್ತು ಭಗವಂತನ ದರ್ಶನಕ್ಕಾಗಿ ಅತ್ಯಂತ ಉತ್ಕಟಾಕಾಂಕ್ಷಿಯಾಗಿರುತ್ತಾನೋ ಅವನು ಮದ್ಭಕ್ತ, ಅಂದರೆ ಭಗವಂತನ ಪರಮ ಭಕ್ತನಾಗಿರುತ್ತಾನೆ. ಶರೀರ, ಪತ್ನಿ, ಪುತ್ರ, ಮನೆ, ಧನ, ಕುಟುಂಬ, ಮಾನ, ಅಂತಸ್ತಿಕೆ ಮೊದಲಾದ ಜಡ ಚೇತನದ ಸಂಪೂರ್ಣ ಪದಾರ್ಥಗಳಲ್ಲಿ ಕಿಂಚಿನ್ ಮಾತ್ರವೂ ಆಸಕ್ತಿ ಇಲ್ಲದೆ ಭಗವಂತನನ್ನು ಬಿಟ್ಟು ಬೇರೆ ಯಾವುದರಲ್ಲಿಯೂ ಪ್ರೇಮವಿಲ್ಲವೋ ಅವನು ಸಂಗವರ್ಜಿತ, ಅರ್ಥಾತ್ ಆಸಕ್ತಿ ರಹಿತನಾಗಿರುತ್ತಾನೆ. ಸಮಸ್ತ ಪ್ರಾಣಿಗಳು ಭಗವಂತನದ್ದೇ ಸ್ವರೂಪವೆಂದು ತಿಳಿದು ಎಲ್ಲದರಲ್ಲಿ ಏಕಮಾತ್ರ ಭಗವಂತನು ವ್ಯಾಪ್ತನಾಗಿರುವನೆಂದು ತಿಳಿದು ಯಾರ ಮೂಲಕವೂ ಎಷ್ಟೇ ವಿಪರೀತ ವ್ಯವಹಾರ ಮಾಡಲ್ಪಟ್ಟರೂ ಕೂಡ ಯಾರ ಮನಸ್ಸಿನಲ್ಲಿ ಯಾವುದೇ ಪ್ರಕಾರದ ವಿಕಾರ ಉಂಟಾಗುವುದಿಲ್ಲವೋ ಮತ್ತು ಯಾರಲ್ಲೂ ಸ್ವಲ್ಪವಾದರೂ ದ್ವೇಷ ಅಥವಾ ವೈರತ್ವ ಇರುವುದಿಲ್ಲವೋ ಅವನು ಸರ್ವಭೂತೇಷು ನಿರ್ವೈರಃ, ಅರ್ಥಾತ್ ಸಮಸ್ತ ಪ್ರಾಣಿಗಳಲ್ಲಿ ವೈರಭಾವರಹಿತನಾಗಿರುತ್ತಾನೆ. ಹರಿ ಓಂ.